ನಿಜವಾಗ್ಲೂ ಹೇಳಬೇಕು ಅಂದರೆ ದರ್ಶನ್ ಅವರು ಕಲಾಸಿಪಾಳ್ಯದಿಂದ ನಮ್ಮದು I know Ramu ಫಿಲಮ್ಸಲ್ಲಿ ಕಲಾಸಿಪಾಳ್ಯ ನೋಡಿದ್ರು. He is a very very gentleman, ತುಂಬ very down to earth person. ಕಲಾಸಿಪಾಳ್ಯದಲ್ಲಿ ಹೆಂಗೆ ನಾನು ನೋಡಿದ್ದನು, ಅದೇ ರೀತಿಲಿ ಕಾಟೇರ ಫಿಲ್ಮಲ್ಲಿ ನಾನು ನೋಡುವಾಗ ನೋ ಚೇಂಜ್. ಅದೇ ಒಂದು ಹಾಸ್ಪಿಟಾಲಿಟಿ, ಆ ಒಂದು ಟೇಕಿಂಗ್ ಕೇರು. ಆಮೇಲೆ ನಾನು and Aradhana is always grateful to him because ಯಾಕಂದರೆ ಕಾಟೇರ ಒಂದು ಪಿಕ್ಚರ್ ಅವಕಾಶ ಕೊಟ್ಟಿದ್ದಕ್ಕೆ. ಆಮೇಲೆ ಆ ಕಾಟೇರ ಫಿಲಿಮಲ್ಲಿ ಕೂಡ ಅವ್ರು ಎಷ್ಟು ಮಟ್ಟಿಗೆ ಕನ್ಸರ್ನ್ ಕೊಟ್ಟಿದ್ದಾರೆ ಆರಾಧನಾಗೆ, ಪ್ರತಿಯೊಂದು ಹೇಳ್ಕೊಡೋದಾಗಲಿ, ಇಲ್ಲ ಆ ಒಂದು ಪ್ರೀತಿ ಆಗಲಿ, ಆ ಒಂದು the way of taking care, concern. ಅದೇ ರೀತಿಲಿ ನಾನು ಸ್ಪಾಟಲ್ಲಿರುವಾಗ ನನ್ನನ್ನು ತುಂಬ ಚೆನ್ನಾಗಿ ಅಮ್ಮ ಅಮ್ಮ ಅಂತ ಜೊತೆಲೇ ಇರೋರು. ಆ್ಯಂಡ್ ಅವರೊಂದು ಮಾತಲ್ಲಿ ನಂಗೆ ತುಂಬ ಒಂದು ಬಿಗಿನಿಂಗೇ ಅವರು ಪಿಕ್ಚರ್ ಮಾಡುವಾಗ, when I told him thank you that ನೀವು ನಮ್ಗೆ ಆರಾಧನಕ್ಕೆ gave a chance for Kaatera, he said, "ಇಲ್ಲಮ್ಮ, ನನಗೆ ಅದೃಷ್ಟ ನಿಮ್ಮ ಮಗಳ ಜೊತೆಲಿ ಆ್ಯಕ್ಟ್ ಮಾಡುವಂಥದ್ದು" ಅಂತ ಒಂದು ದೊಡ್ಡ ಮಾತು ಮಾತಾಡಿ, ಅಂತ ಒಂದು ದೊಡ್ಡ ಮನುಷ್ಯ. ನಿಜವಾಗ್ಲೂ ತುಂಬ ಖುಷಿ ಅನಿಸುತ್ತೆ ಅವರು ಕನ್ಸರ್ನಲ್ಲಿ ಬಂದಿರೋದು. ಆರಾಧನಾ ತುಂಬ ಅದೃಷ್ಟವಂತೆ ಅವಳು. And even I am feeling grateful. Is as a person, ನನಗೆ ಗೊತ್ತಿರೋ ಪ್ರಕಾರ he's very sweet, he is very gentleman. ನನ್ನ ಜೊತೆಲಿರುವಾಗೆಲ್ಲ, ಇಲ್ಲ ನನ್ನ ಮಗಳ ಜೊತೆಲಿರುವಾಗ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಆ ಒಂದು ಹಾಸ್ಪಿಟಾಲಿಟಿ, ರೆಸ್ಪೆಕ್ಟ್ ಆಗಲಿ, ಕನ್ಸರ್ನ್ ಆಗಲಿ, is too good.
ಈ ಆರೋಪದಿಂದ ಬೇಗ ಮುಕ್ತರಾಗಿ ಬರ್ತಾರೆ ಅನ್ನೋ ನಂಬಿಕೆ ಇದೆ?
ನೋಡಿ ಸರ್, ನಾನು ಒಂದೇ ಒಂದು ಹೇಳ್ತೀನಿ. I believe in law and same thing I believe in God. So God, ದೇವರು ಅನ್ನೋದು ಒಳ್ಳೆಯವ್ರಿಗೆ ಒಳ್ಳೇದಕ್ಕೆ ಕೈ ಬಿಡಲ್ಲ. ಅದೊಂದು ಮಾತು ನಾನು ಹೇಳ್ತೀನಿ.
ಎಲ್ಲ ಒಂದ್ ಕಡೆ ದುಡುಕ್ಬಿಟ್ರೆ ದರ್ಶನ್ ಅವರು ಈ ವಿಚಾರದಲ್ಲಿ ಅಂತ?
ಇಲ್ಲ, ನಾನೇನು ಇಲ್ಲ, because ನಾನು ದರ್ಶನ್ ನಮ್ಮ ಜೊತೆಲಿರುವಾಗ ಏನಿದ್ರು, ಬಟ್ what is this ಅನ್ನೋದು ನನಗೆ ನಿಜವಾಗ್ಲೂ there is no words, no answer. So ನಾನು ಅದ್ರ ಬಗ್ಗೆ ಏನು ಹೇಳೋಕೆ ಏನು ನನಗೆ ಗೊತ್ತಿಲ್ಲ ನಿಜವಾಗ್ಲೂ.
ಇದು ಹೊರತುಪಡಿಸಿ
ನನಗೆ ಗೊತ್ತಿರೋ ದರ್ಶನೇ is we no we like he still ಈಗ ಎಲ್ಲ ಸೆಲೆಬ್ರಿಟಿ ಅಭಿಮಾನಿಗಳು ಎಷ್ಟೊಂದು ಅವ್ರ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರೋ, ಎಷ್ಟೊಂದು ಅವ್ರ ಮೇಲೆ ಗೌರವ ಇಟ್ಕೊಂಡಿದ್ದಾರೋ, ಅಷ್ಟೇ ಮಟ್ಟಿಗೆ ನನಗೂ ಆರಾಧನೆಗೂ ದರ್ಶನ್ ಮೇಲೆ ಇದೆ. That is no doubt. Darshan ಮೇಲೆ ಅವ್ರು ಯಾವಾಗಲೂ he's a sweetheart to us.
ಮಗಳ ನೆಕ್ಸ್ಟ್ ಪ್ರಾಜೆಕ್ಟ್ ಏನಾದ್ರು ಪ್ಲಾನ್?
ಡೆಫಿನೆಟ್ಲಿ ಇದೆ. ನಿಮಗೆ ಎಲ್ಲರಿಗೂ ಗೊತ್ತು ಯಾವ್ಯಾವ ಪಿಕ್ಚರ್ ಯಾವ್ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾರ್ಯಾರ ಪಿಕ್ಚರ್ ಯಾವಾಗ ರಿಲೀಸ್ ಆಗ್ತಾ ಇದೆ ಅಂತ. ಸೊ ಡೆಫಿನೆಟ್ಲಿ ಆ ಟೈಮಲ್ಲಿ ಆನ್ ಬೋರ್ಡ್ ಬರ್ತಾರೆ ಅವರು.
ಎಲ್ಲ ಒಂದ್ ಕಡೆ 6-7 ತಿಂಗಳಿಂದ ಒಳ್ಳೆ ಸಿನಿಮಾಗಳಿಲ್ಲ, ಇಂಡಸ್ಟ್ರಿ ಗೆಲ್ತಾ ಇಲ್ಲ ಅನ್ನೋ ಒಂದು ಕೊರಗಿತ್ತು ಮೇಡಮ್. ಈಗ ಬ್ಯಾಕ್ ಟು ಬ್ಯಾಕ್ ಈಗ ಭೀಮಾ ಆಗ್ಲಿ, ಕೃಷ್ಣ ಪ್ರೇಮ ಆಗ್ಲಿ.
ಇಲ್ಲ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ನಿಜವಾಗ್ಲೂ ಆಫ್ಟರ್ ಕಾಟೇರ ನನಗೆ I was shock. Kaatera ಬಂದು bus Kaatera was compared same like Nanjundi Kalyana ನಿಮ್ಮದು ಹಿಟ್ಟಾಗಿದೆ, ಇವಾಗ ಕಾಟೇರ ಸೇಮ್ ಇದು ಯಾವ.